ಎಲ್ಲರಿಗೂ ನಮಸ್ಕಾರ. ಜಾಬ್ ಫಾರ್ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವಿಡಿಯೋ ತಡ ಮಾಡದೆ ಶುರು ಮಾಡೋಣ ಬನ್ನಿ. ಇಂದು ನಾವು ಎರಡು ಬೇರೆ ಬೇರೆ ಉದ್ಯೋಗ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಆರ್ಮಿ ಅಲ್ಲಿ ಬರುವಂಥ ಟ್ರೇಡ್ಸ್ಮ್ಯಾನ್, ಫೈರ್ಮ್ಯಾನ್ ಮತ್ತು ಇತರೆ ಹುದ್ದೆಗಳನ್ನು ಕರೆದಿದ್ದಾರೆ. ಇದು ಇದೇ ತಿಂಗಳ ಡಿಸೆಂಬರ್ ಇಪ್ಪತ್ತೆರಡಕ್ಕೆ ಕೊನೆಯ ದಿನಾಂಕವಾಗಿದೆ. ಬೇಗ ಅಪ್ಲೈ ಮಾಡಿಕೊಳ್ಳಿ. ಅರ್ಜಿ ಶುಲ್ಕ ಯಾವುದೇ ರೀತಿಯ ಅರ್ಜಿ ಶುಲ್ಕ ಇರುವುದಿಲ್ಲ. ವಯಸ್ಸಿನ ಮಿತಿ ಹದಿನೆಂಟರಿಂದ ಇಪ್ಪತ್ತೈದು ಅಥವಾ ಇಪ್ಪತ್ತೇಳು ವರ್ಷ ಸಡಿಲಿಕೆಯನ್ನು ನೀಡುತ್ತಾರೆ ಕಾಸ್ಟ್ ವೈಸ್. ಕ್ವಾಲಿಫಿಕೇಷನ್ ಏನಂದರೆ ಹತ್ತನೇ ತರಗತಿ ಪಾಸ್ ಆಗಿರಬೇಕು, P U C, degree, I T I certificate ಮೂಲಕ ಅಪ್ಲೈ ಮಾಡ್ಬೋದು. ಟೋಟಲ್ ಏಳ್ನೂರ ಇಪ್ಪತ್ತೇಳು ಹುದ್ದೆಯನ್ನು ಕರೆದಿದ್ದಾರೆ. Driver, M T S, tradesman, fireman ಮತ್ತು ಇತ್ಯಾದಿ ಹುದ್ದೆಯನ್ನು ಕರೆದಿದ್ದಾರೆ. ಎರಡನೇ ಜಾಬ್ ಯಾವುದು ಅಂತ ಹೇಳೋದಾದರೆ ಕೋಸ್ಟ್ ಗಾರ್ಡ್ನಲ್ಲಿ ಹುದ್ದೆಯನ್ನು ಕರೆದಿದ್ದಾರೆ. General duty technician, electrician, mechanical, electronics ಹುದ್ದೆಯನ್ನು ಕರೆದಿದ್ದಾರೆ. ಇದರ ವಯಸ್ಸಿನ ಮಿತಿ ಹೇಳೋದಾದರೆ ಇಪ್ಪತ್ತೊಂದರಿಂದ ಇಪ್ಪತ್ತೈದು ವರ್ಷ ಅವಧಿ ನೀಡಿದ್ದಾರೆ. ಕೊನೆಯ ದಿನಾಂಕ ಡಿಸೆಂಬರ್ ಇಪ್ಪತ್ತ್ನಾಲ್ಕು, ಇದೇ ತಿಂಗಳ ಇಪ್ಪತ್ತ್ನಾಲ್ಕು ಕೊನೆಯ ದಿನಾಂಕವಾಗಿರುತ್ತದೆ. ಇದು ಕ್ವಾಲಿಫಿಕೇಷನ್ ಏನಂದರೆ ಡಿಗ್ರಿ ಅಥವಾ ಇಂಜಿನಿಯರಿಂಗ್ ಪಾಸ್ ಆದವರಿಗೆ ಇಲ್ಲಿ ಕರೆದಿದ್ದಾರೆ. ಟೋಟಲ್ ಹುದ್ದೆ ಸಂಖ್ಯೆ ನೂರ ನಲವತ್ತು. ಅರ್ಜಿ ಶುಲ್ಕ ಮುನ್ನೂರು ರೂಪಾಯಿ ಎಲ್ಲರಿಗೂ ಇರುತ್ತದೆ. ಧನ್ಯವಾದಗಳು.